ನಮಸ್ಕಾರ. ಕರ್ನಾಟಕದ ಹಳ್ಳಿಗಳಲ್ಲಿ ಒಂದು ಸಣ್ಣ ಸಮಸ್ಯೆ ಅಂದ್ರೆ ಕರೆಂಟ್ ಕಟ್. ಇದು ಜನರ ಜೀವನವನ್ನ ಹೇಗೆ ಸ್ತಬ್ಧಗೊಳಿಸ್ಬಿಡುತ್ತೆ ಅಂತ ಎಂದಾದರೂ ಯೋಚನೆ ಮಾಡಿದ್ದೀರಾ? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ಸೌರಶಕ್ತಿ ಹೇಗೆ ಹೊಸ ಬೆಳಕನ್ನು ತಂದು ಆಡಳಿತಕ್ಕೆ ಶಕ್ತಿ ತುಂಬುತ್ತಿದೆ ಅಂತ ನೋಡೋಣ. ಇದು ಕೇವಲ ಕರೆಂಟ್ ಬಗ್ಗೆ ಮಾತಾಡೋದಲ್ಲ, ಇದು ಜನರ ನಿಜವಾದ ಸಬಲೀಕರಣದ ಕಥೆ.
ಸರಿ, ಹಾಗಾದ್ರೆ ಈ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಒಂದ್ಸಲ ಯೋಚನೆ ಮಾಡಿ, ಯಾವುದೋ ಒಂದು ಮುಖ್ಯವಾದ ಡಾಕ್ಯುಮೆಂಟ್ಗೋಸ್ಕರ ಗ್ರಾಮ ಪಂಚಾಯಿತಿ ಆಫೀಸಿಗೆ ಹೋಗಿರ್ತೀವಿ. ನಮ್ಮ ಸರದಿ ಬಂತು ಅನ್ನೋವಾಗಲೇ ಪಟ್ಟಂತ ಕರೆಂಟ್ ಹೋಗ್ಬಿಡುತ್ತೆ. ಆ ಕ್ಷಣ ಹೇಗಿರುತ್ತೆ? ಅಬ್ಬಬ್ಬಾ, ಇದು ಬರೀ ನಿರಾಸೆ ಮಾತ್ರ ಅಲ್ಲ, ನಮ್ಮ ಪ್ರಗತಿಗೆ ಹಿಡಿದ ಕನ್ನಡಿ ಇದು. ಹಾಗಾದ್ರೆ ಇವತ್ತು ನಾವು ಏನ್ ಚರ್ಚೆ ಮಾಡ್ತೀವಿ? ಮೊದಲು ಹಳ್ಳಿಗಳಲ್ಲಿರೋ ಕರೆಂಟ್ ಸಮಸ್ಯೆ ಬಗ್ಗೆ ಮಾತಾಡೋಣ. ಆಮೇಲೆ ಅದಕ್ಕೆ ಸೌರಶಕ್ತಿ ಹೇಗೆ ಒಂದು ಪರಿಹಾರ ಆಗುತ್ತೆ ಅಂತ ನೋಡೋಣ. ಜೊತೆಗೆ ಇದರಲ್ಲಿರೋ ಸವಾಲುಗಳು ಮತ್ತು ಸರ್ಕಾರದಿಂದ ಸಿಗುವ ಪ್ರೋತ್ಸಾಹದ ಬಗ್ಗೆ ತಿಳ್ಕೊಂಡು ಕೊನೆಗೆ ಡಿಜಿಟಲ್ ಇಂಡಿಯಾ ಮತ್ತು ಪಂಚಾಯಿತಿಗಳ ಪಾತ್ರದ ಬಗ್ಗೆ ಗಮನಹರಿಸೋಣ. ಸರಿ, ನಮ್ಮ ಮೊದಲನೇ ಭಾಗ ಹಳ್ಳಿಯ ವಿದ್ಯುತ್ ಸಮಸ್ಯೆ. ಗ್ರಾಮೀಣ ಕರ್ನಾಟಕದ ತುಂಬೆಲ್ಲ ಇವತ್ತಿಗೂ ಕರೆಂಟ್ ಪೂರೈಕೆ ಅಷ್ಟೊಂದು ಸ್ಥಿರವಾಗಿಲ್ಲ. ಇದು ಜನರ ದಿನನಿತ್ಯದ ಜೀವನದ ಮೇಲೆ ತುಂಬನೇ ಪರಿಣಾಮ ಬೀರುತ್ತೆ.
ಹೌದು, ಕರೆಂಟ್ ಹೋದಾಗ ಬರೀ ಲೈಟ್ ಮಾತ್ರ ಆಫ್ ಆಗಲ್ಲ. ಕಂಪ್ಯೂಟರ್, ಪ್ರಿಂಟರ್, ಸ್ಕ್ಯಾನರ್ ಹೀಗೆ ಎಲ್ಲವೂ ನಿಂತೋಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ಒಂದು ಬರ್ತ್ ಸರ್ಟಿಫಿಕೇಟಿಂದ ಹಿಡಿದು ಪೆನ್ಷನ್ ಸ್ಕೀಮ್ಗಳವರೆಗೂ ಪ್ರತಿಯೊಂದು ಸೇವೆಗೂ ಲೇಟ್ ಆಗುತ್ತೆ. ಇದು ಬರೀ ಒಂದು ಅನಾನುಕೂಲತೆ ಅಲ್ಲ, ಇದು ಜನರ ಪ್ರಗತಿಗೆ ಬೀಳೋ ದೊಡ್ಡ ಅಡ್ಡಗಾಲು.
ಸೊ ಈ ಸಮಸ್ಯೆಗೆ ಒಂದು ಪರಿಹಾರ ಕಂಡ್ಕೊಳ್ಳೋಕೆ ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಒಂದು ದೊಡ್ಡ ಹೆಜ್ಜೆ ಇಟ್ಟಿದೆ. ರಾಜ್ಯದಾದ್ಯಂತ ಸುಮಾರು 6,200ಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿ ಆಫೀಸ್ಗಳಿಗೆ ಸೋಲಾರ್ ಪ್ಯಾನೆಲ್ಗಳನ್ನು ಅಳವಡಿಸಲಾಗ್ತದೆ. ಇದು ನಿಜಕ್ಕೂ ಒಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆ ಅಲ್ವಾ? ಸರಿ, ಹಾಗಾದ್ರೆ ಈ ಸೌರಶಕ್ತಿ ಹೇಗೆ ಈ ಸಮಸ್ಯೆಯನ್ನ ಬಗೆಹರಿಸುತ್ತೆ? ತುಂಬಾನೇ ಸಿಂಪಲ್. ಸೂರ್ಯನ ಶಕ್ತಿಯನ್ನ ಬಳಸಿ ದಿನದ 24 ಗಂಟೆಯೂ ಕರೆಂಟ್ ಇರುವ ಹಾಗೆ ಮಾಡೋದು. ನೋಡಿ, ಇದರ ಟೆಕ್ನಾಲಜಿ ತುಂಬಾನೇ ಸರಳ. ಸೋಲಾರ್ ಪ್ಯಾನೆಲ್ಗಳು ಹಗಲೊತ್ತು ಸೂರ್ಯನ ಬಿಸಿಲಿನಿಂದ ಕರೆಂಟ್ ತಯಾರು ಮಾಡಿ ಅದನ್ನ ದೊಡ್ಡ ದೊಡ್ಡ ಬ್ಯಾಟರಿಗಳಲ್ಲಿ ಸ್ಟೋರ್ ಮಾಡಿಡುತ್ತೆ. ಸೊ ರಾತ್ರಿ ಹೊತ್ತು ಅಥವಾ ಮೋಡ ಕವಿದ ವಾತಾವರಣದಲ್ಲಿ ಮೇನ್ ಗ್ರಿಡ್ನಿಂದ ಕರೆಂಟ್ ಹೋದ್ರೂ ಕೂಡ ಪಂಚಾಯಿತಿ ಆಫೀಸಿನ ಕೆಲಸ ಮಾತ್ರ ನಿಲ್ಲೋದೇ ಇಲ್ಲ. ಅಂದ್ರೆ ಅಡೆತಡೆ ಇಲ್ಲದ ಸೇವೆ.
ಇದು ನಿಜಕ್ಕೂ ಭವಿಷ್ಯದ ಒಂದು ಅದ್ಭುತ ಚಿತ್ರಣವನ್ನೇ ಕಟ್ಕೊಡುತ್ತೆ.
ಯೋಚನೆ ಮಾಡಿ ನೋಡಿ, ಬರೀ ಪಂಚಾಯಿತಿ ಆಫೀಸ್ಗಳು ಮಾತ್ರವಲ್ಲ, ಇಡೀ ಹಳ್ಳಿಗಳೇ ಕರೆಂಟ್ ವಿಚಾರದಲ್ಲಿ ಸ್ವಾವಲಂಬಿ ಆಗ್ಬೋದು. ಪ್ರತಿಯೊಂದು ಮನೆಯ ಮೇಲ್ಛಾವಣಿ ಒಂದು ಮಿನಿ ಪವರ್ ಸ್ಟೇಷನ್ ಆದ್ರೆ, ಅಥವಾ ಇಡೀ ಊರೇ ಸೇರಿ ಸೋಲಾರ್ ಫಾರ್ಮ್ಗಳನ್ನ ಕಟ್ಟಿದ್ರೆ, ನಮ್ಮ ಹಳ್ಳಿಗಳು ಕರೆಂಟ್ಗಾಗಿ ಬೇರೆ ಯಾರನ್ನೂ ಅವಲಂಬಿಸಬೇಕಾಗಿಲ್ಲ ಅಲ್ವಾ?
ಸರಿ, ಸೌರಶಕ್ತಿ ಅನ್ನೋದು ಒಂದು ಅದ್ಭುತ ಪರಿಹಾರ ಅಂತ ಅನ್ಸಿದ್ರೂ ಎಲ್ಲರ ಮನಸ್ಸಲ್ಲೂ ಒಂದು ಕಾಮನ್ ಪ್ರಶ್ನೆ ಬರುತ್ತೆ, ಅಯ್ಯೋ, ಇದು ತುಂಬಾ ದುಬಾರಿ ಅಲ್ವಾ ಅಂತ. ಹೌದು, ಖರ್ಚಿನ ಸವಾಲುಗಳಂತೂ ಇವೆ, ಆದ್ರೆ ಅದಕ್ಕೆ ಪರಿಹಾರಗಳೂ ಇವೆ. ಬನ್ನಿ, ಅದರ ಬಗ್ಗೆ ನೋಡೋಣ.
ನೋಡಿ, ಇದು ತುಂಬಾನೇ ಸಹಜವಾದ ಪ್ರಶ್ನೆ. ಯಾಕಂದ್ರೆ ಈ ರಿನ್ಯೂಯಬಲ್ ಎನರ್ಜಿ ಟೆಕ್ನಾಲಜಿಯ ಆರಂಭಿಕ ಖರ್ಚು, ಅಂದ್ರೆ ಫಸ್ಟ್ ಇನ್ವೆಸ್ಟ್ಮೆಂಟು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇದೇ ಕಾರಣಕ್ಕೆ ಎಷ್ಟೋ ಜನ ಇದನ್ನ ಹಾಕ್ಸ್ಕೊಳ್ಳೋಕೆ ಹಿಂದೇಟು ಹಾಕ್ತಾರೆ.
ಆದ್ರೆ ಈ ಖರ್ಚಿನ ಭಾರವನ್ನ ಕಡಿಮೆ ಮಾಡೋಕೆ ಹಲವಾರು ದಾರಿಗಳಿವೆ. ಸರ್ಕಾರ ಮತ್ತು ಪಂಚಾಯಿತಿಗಳು ಸಹಾಯಕ್ಕೆ ಬರ್ತಾವೆ. ಹೇಗೆ ಅಂದ್ರೆ, ಸೋಲಾರ್ ಹಾಕೋಕೆ ಸುಲಭವಾಗಿ ಲೋನ್ ಸಿಗುತ್ತೆ, ಕ್ಲೀನ್ ಎನರ್ಜಿಯನ್ನ ಪ್ರೋತ್ಸಾಹಿಸೋಕೆ ಸ್ಥಳೀಯವಾಗಿಯೇ ಪಾಲಿಸಿಗಳಿವೆ, ಮತ್ತೆ ಡೈರೆಕ್ಟ್ ಸಬ್ಸಿಡಿ ಕೂಡ ಸಿಗುತ್ತೆ. ಇವೆಲ್ಲ ಇದ್ರಿಂದ ಆ ಆರಂಭಿಕ ಖರ್ಚಿನ ಟೆನ್ಷನ್ ಕಡಿಮೆ ಆಗುತ್ತೆ.
ಈಗ ಈ ಹಳ್ಳಿಯ ಕರೆಂಟ್ ಸಮಸ್ಯೆಯನ್ನ ಒಂದು ದೊಡ್ಡ ಮಟ್ಟದಲ್ಲಿ, ಅಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ನೋಡೋಣ. ಅದನ್ನ ಡಿಜಿಟಲ್ ಇಂಡಿಯಾ ಮಿಷನ್ ಜೊತೆ ಜೋಡಿಸಿ ನೋಡೋಣ.
ಡಿಜಿಟಲ್ ಇಂಡಿಯಾ ಅಂದ್ರೆ ಬರೀ ಇಂಟರ್ನೆಟ್ ಕನೆಕ್ಷನ್ ಕೊಡೋದು ಮಾತ್ರ ಅಲ್ಲ, ಇದು ಟೆಕ್ನಾಲಜಿಯನ್ನ ಬಳಸಿ ಸರ್ಕಾರದ ಎಲ್ಲಾ ಸೇವೆಗಳನ್ನ ಪ್ರತಿಯೊಬ್ಬ ನಾಗರಿಕರ ಬೆರಳು ತುದಿಗೆ ತಲುಪಿಸೋ ಒಂದು ದೊಡ್ಡ ಕನಸು.
ಆದ್ರೆ ಇಲ್ಲೊಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ ಅಲ್ವಾ? ಸರಿಯಾಗಿ ಕರೆಂಟೇ ಇಲ್ದೆ ಒಂದು ಡಿಜಿಟಲ್ ಸಮಾಜವನ್ನ ಕಟ್ಟೋಕ್ ಸಾಧ್ಯನಾ? ನಾವ್ ಎಷ್ಟೇ ಡಿಜಿಟಲ್ ಎಂಪವರ್ಮೆಂಟ್ ಬಗ್ಗೆ ಮಾತಾಡಿದ್ರೂ ಅದಕ್ಕೆ ಅಡಿಪಾಯನೇ ಕರೆಂಟ್. ಅದನ್ನೇ ಮರ್ತರೆ ಹೇಗೆ?
ಸತ್ಯ ಏನಪ್ಪಾ ಅಂದ್ರೆ, ಸರಿಯಾದ, ನಂಬಿಕೆಗೆ ಅರ್ಹವಾದ ಕರೆಂಟ್ ಸಪ್ಲೈ ಇಲ್ದೆ ಡಿಜಿಟಲ್ ಇಂಡಿಯಾ ಅನ್ನೋದು ಕೇವಲ ಒಂದು ಕನಸಾಗಿಯೇ ಉಳಿದುಬಿಡುತ್ತೆ. ನಮ್ಮ ಮೊಬೈಲ್ ಫೋನ್ನಿಂದ ಹಿಡಿದು ಪಂಚಾಯ್ತಿ ಆಫೀಸಿನ ಕಂಪ್ಯೂಟರ್ಗಳವರೆಗೂ ಪ್ರತಿಯೊಂದು ಡಿಜಿಟಲ್ ಸಾಧನಕ್ಕೂ ಕಂಟಿನ್ಯೂವಸ್ ಪವರ್ ಸಪ್ಲೈ ಅನ್ನೋದು ಆಕ್ಸಿಜನ್ ಇದ್ದಾಗೆ.
ಕರ್ನಾಟಕದ ಹಳ್ಳಿಗಳಲ್ಲಿ ಆಗ್ತಿರೋ ಈ ಬದಲಾವಣೆ ಬರೀ ನಮ್ಮ ರಾಜ್ಯಕ್ಕೆ ಸೀಮಿತ ಅಲ್ಲ. ಇದು ಭಾರತದ ನ್ಯಾಷನಲ್ ಸೋಲಾರ್ ಮಿಷನ್ ಮತ್ತು ಯುನೈಟೆಡ್ ನೇಷನ್ಸ್ನ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ನ ಒಂದು ಭಾಗ. ಅಂದ್ರೆ ನಮ್ಮ ಹಳ್ಳಿಗಳು ಜಾಗತಿಕ ಮಟ್ಟದಲ್ಲಿ ಒಂದು ಕ್ಲೀನ್ ಎನರ್ಜಿ ಕ್ರಾಂತಿಯಲ್ಲಿ ಭಾಗಿಯಾಗ್ತಿವೆ ಅಂತ ಅರ್ಥ.
ಹಾಗಾದರೆ ಈ ದೊಡ್ಡ ಕನಸನ್ನ ನಿಜ ಮಾಡೋಕೆ ಗ್ರಾಮ ಪಂಚಾಯಿತಿಗಳು ಮತ್ತು ಅಲ್ಲಿನ ಜನ ಏನೆಲ್ಲ ಮಾಡ್ಬೋದು? ಬನ್ನಿ, ಅದಕ್ಕೊಂದು ಸ್ಪಷ್ಟವಾದ ಆಕ್ಷನ್ ಪ್ಲಾನ್ ನೋಡೋಣ. ನೋಡಿ, ಈ 5 ಸ್ಟೆಪ್ಸ್ ಒಂದು ಸಕ್ಸಸ್ಫುಲ್ ಪ್ರಾಜೆಕ್ಟ್ಗೆ ಬ್ಲೂ ಪ್ರಿಂಟ್ ಇದ್ದಾಗೆ. ಇದು ಸುಮ್ಮನೆ ಸೋಲಾರ್ ಪ್ಯಾನಲ್ ಹಾಕೋದಲ್ಲ, ಬದಲಾಗಿ ನಮ್ಮ ಊರಿನ ಅವಶ್ಯಕತೆಗಳೇನು ಅಂತ ಅರ್ಥ ಮಾಡಿಕೊಂಡು ಜನರಿಗೆ ಇದರ ಬಗ್ಗೆ ತಿಳುವಳಿಕೆ ಕೊಟ್ಟು, ಸರಿಯಾದ ಟೆಕ್ನಾಲಜಿಯನ್ನ ಆಯ್ಕೆ ಮಾಡಿ, ಕೊನೆಗೆ ಆ ಯೋಜನೆ ಸರಿಯಾಗಿ ನಡ್ತಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳುವ ಒಂದು ಕಂಪ್ಲೀಟ್ ಪ್ರಾಸೆಸ್.
ಇಷ್ಟೆಲ್ಲ ಮಾಡೋಕೆ ಹಣಕಾಸಿನ ಸಹಾಯ ಕೂಡ ಲಭ್ಯವಿದೆ. ಕೇಂದ್ರ ಸರ್ಕಾರದ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮ ಜ್ಯೋತಿ ಯೋಜನೆ ಅಂದ್ರೆ DDUJJY ಇದಕ್ಕೆ ಒಂದು ದೊಡ್ಡ ಸಪೋರ್ಟ್. ಅಷ್ಟೇ ಅಲ್ಲ, ರೈತರು ಸೋಲಾರ್ ಪಂಪ್ ಸೆಟ್ಗಳನ್ನು ಹಾಕಿಸ್ಕೊಳ್ಳೋಕೆ, ಮನೆಗಳಲ್ಲಿ ಬಯೋಗ್ಯಾಸ್ ಯೂನಿಟ್ಗಳನ್ನು ಕಟ್ಟೋಕೆ ಕೂಡ ಸರ್ಕಾರದಿಂದ ಸಬ್ಸಿಡಿಗಳು ಸಿಗ್ತವೆ. ಈ ಬದಲಾವಣೆಯ ಪಯಣದಲ್ಲಿ ಪಂಚಾಯಿತಿಗರು ಒಂಟಿಯಲ್ಲ, ಇದೊಂದು ಟೀಮ್ ವರ್ಕ್. ಸರ್ಕಾರಿ ಆಫೀಸರ್ಸ್ಗಳಿಂದ ಹಿಡಿದು ಲೋಕಲ್ ITI, polytechnic ಸ್ಟೂಡೆಂಟ್ಸ್ವರೆಗೆ, NGOಸ್ಗಳಿಂದ ಹಿಡಿದು ನಮ್ಮೂರಿನ ಮೇಸ್ತ್ರಿಗಳವರೆಗೆ, ಹೀಗೆ ಎಲ್ಲರೂ ಒಟ್ಟಾಗಿ ಕೈ ಜೋಡಿಸಿದ್ರೆ ಈ ಕನಸು ನನಸಾಗೋದು ಗ್ಯಾರಂಟಿ. ಕೊನೆಯದಾಗಿ ಈ ಒಂದು ಪ್ರಶ್ನೆ ನಮ್ಮೆಲ್ಲರ ಮುಂದಿದೆ. ಟೆಕ್ನಾಲಜಿ ರೆಡಿ ಇದೆ, ಸರ್ಕಾರದ ಸ್ಕೀಮ್ಗಳು ಕೂಡ ಇವೆ. ಈಗ ಬೇಕಾಗಿರೋದು ಒಂದೇ, ಲೋಕಲ್ ಲೆವೆಲ್ನಲ್ಲಿ ಒಂದು ದೃಢ ಸಂಕಲ್ಪ ಮತ್ತು ಕೆಲಸ. ನಮ್ಮ ಹಳ್ಳಿಗಳ ಇಂಧನ ಭವಿಷ್ಯವನ್ನ ನಮ್ಮ ಕೈಯಾರೆ ರೂಪಿಸೋ ಅವಕಾಶ ನಮ್ಮ ಮುಂದಿದೆ. ನಾವು ಇದಕ್ಕೆ ಸಿದ್ಧರಿದ್ದೇವಾ? ಭಾರತದ ಹಳ್ಳಿಗಳಲ್ಲಿ ಇಂಧನ ಅಂದ್ರೆ ಅದು ಕೇವಲ ಲೈಟು, ಫ್ಯಾನ್ ಅಷ್ಟೇ ಅಲ್ಲ, ಅದೊಂದು ದೊಡ್ಡ ಚರ್ಚೆ, ಸಂಪ್ರದಾಯ ವರ್ಸಸ್ ಭವಿಷ್ಯ ಅನ್ನೋ ಹಾಗೆ. ಹಾಗಾದರೆ ಈ ಚರ್ಚೆಯನ್ನ ಒಂದು ನಿಜವಾದ ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ ಬನ್ನಿ. ಶುದ್ಧ ಇಂಧನ ಒಂದು ಪುಟ್ಟ ಹಳ್ಳಿಯನ್ನ ಹೇಗೆ ಬದಲಾಯಿಸ್ತು ಅನ್ನೋದನ್ನ ನೋಡೋಣ. ಒಂದು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಒಬ್ಬ ಸದಸ್ಯರು ಎದ್ದು ನಿಂತು ಕೇಳಿದ್ರು, ನಮ್ಮಲ್ಲಿ ಕಟ್ಟಿಗೆಗೇನೋ ಬರವಿಲ್ಲ, ಹಾಗಿದ್ಮೇಲೆ ಈ ಸೋಲಾರ್ ಶಕ್ತಿಯೆಲ್ಲ ಯಾಕ್ಬೇಕೋ ಅಂತ. ಕೇಳಕ್ಕೆ ಇದೊಂದು ಸಾದಾ ಪ್ರಶ್ನೆ ಅನ್ಸ್ಬೋದು ಅಲ್ವಾ? ಆದ್ರೆ ಇದು ಬರೀ ಪ್ರಶ್ನೆ ಅಲ್ಲ, ಇದು ಬದಲಾವಣೆಗೆ ಇರುವ ಒಂದು ದೊಡ್ಡ ಹಿಂಜರಿಕೆ. ನಮ್ಮ ಇವತ್ತಿನ ಇಡೀ ಕಥೆಯ ತಿರುಳೆ ಈ ಪ್ರಶ್ನೆಯಲ್ಲಿದೆ. ಸೊ ಈ ಚರ್ಚೆಯಲ್ಲಿ ಮೂರು ಮುಖ್ಯ ಪಾತ್ರಧಾರಿಗಳಿದ್ರು. ಒಬ್ಬರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸೋಲಾರ್ ಸಲೋಮ್, ಹೆಸರಲ್ಲೇ ಇದೆಯಲ್ಲ, ಇವರು ಸೌರಶಕ್ತಿಯ ಕಟ್ಟ ಅಭಿಮಾನಿ. ಇನ್ನೊಬ್ಬರು ಕಟ್ಟಿಗೆ ಕಾಟಯ್ಯ, ಕಟ್ಟಿಗೆ ಬಿಟ್ಟು ಬೇರೇನೂ ಇಲ್ಲ ಅನ್ನೋರು. ಮೂರನೆಯವರು ಪೆಟ್ರೋಲ್ ಪಂಪ್ ಪಾಪಣ್ಣ, ಊರಿನ ಉಪಾಧ್ಯಕ್ಷ, ಆದ್ರೆ ಪೆಟ್ರೋಲ್ ಬಿಸ್ನೆಸ್ ಇರೋದ್ರಿಂದ ಅದನ್ನೇ ಸಪೋರ್ಟ್ ಮಾಡೋರು. ನೋಡಿ, ಇವರು ಬರೀ ಮೂರು ಜನ ಅಲ್ಲ, ಬದಲಾಗಿ ಮೂರು ಬೇರೆ ಬೇರೆ ಯೋಚನೆಗಳ ಪ್ರತಿನಿಧಿಗಳು. ಒಂದು ಭವಿಷ್ಯದ ಯೋಚನೆ, ಇನ್ನೊಂದು ಸಂಪ್ರದಾಯ, ಮತ್ತೊಂದು ಸ್ವಂತ ಲಾಭ. ಸರಿ, ಈ ವಾದ ವಿವಾದಗಳಿಗೆಲ್ಲ ಉತ್ತರ ಎಲ್ಲಿ ಸಿಗುತ್ತೆ? ಅದಕ್ಕೆ ನಾವು ಜಾರ್ಖಂಡ್ಗೆ ಹೋಗ್ಬೇಕು. ಅಲ್ಲಿನ ಒಂದು ಪುಟ್ಟ ಹಳ್ಳಿಯಲ್ಲಿ ನಡೆದ ಒಂದು ನೈಜ ಘಟನೆ ಈ ಎಲ್ಲಾ ಪ್ರಶ್ನೆಗಳಿಗೆ, ಎಲ್ಲಾ ಸಂಶಯಗಳಿಗೆ ಒಂದು ಸ್ಪಷ್ಟವಾದ ಉತ್ತರ ಕೊಡುತ್ತೆ. ಬನ್ನಿ, ಆ ಕಥೆ ಏನು ಅಂತ ನೋಡೋಣ. ಇವರ ಹೆಸರು ರಿಯಾಜುದ್ದೀನ್ ಅನ್ಸಾರಿ. ಜಾರ್ಖಂಡ್ನ ಮಗನ್ಪುರ್ ಅನ್ನೋ ಹಳ್ಳಿಯಲ್ಲಿ ಒಬ್ಬ ದರ್ಜಿ. ಹೊಲಿಗೆ ಯಂತ್ರದಿಂದಲೇ ಅವರ ಜೀವನ ನಡೀತಾ ಇತ್ತು. ಆದ್ರೆ ಅವರ ಪ್ರಾಮಾಣಿಕ ದುಡಿಮೆಗೆ ಒಂದು ದೊಡ್ಡ ಸಮಸ್ಯೆ ಅಡ್ಡಗಾಲಾಗಿತ್ತು. ಆ ಸಮಸ್ಯೆ ಏನ್ ಗೊತ್ತಾ? ಕರೆಂಟ್.
ಸೋಲಾರ್ ಬರೋಕ್ಕೂ ಮುಂಚೆ ಅನ್ಸಾರಿ ಅವರ ದಿನದ ಸಂಪಾದನೆ ಹೆಚ್ಚೆಂದ್ರೆ ಕೇವಲ 150 ರೂಪಾಯಿ. ಯಾಕಂದ್ರೆ ದಿನಕ್ಕೆ ಸುಮಾರು 3-4 ಗಂಟೆ ಪವರ್ ಕಟ್ ಇರ್ತಿತ್ತು. ಕರೆಂಟ್ ಇಲ್ಲ ಅಂದ್ರೆ ಹೊಲಿಗೆ ಮೆಷಿನ್ ಓಡಲ್ಲ, ಮಷೀನ್ ಓಡಿಲ್ಲ ಅಂದ್ರೆ ದುಡಿಮೆ ಇಲ್ಲ, ಅಷ್ಟೇ. ಆದರೆ ಅವರ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬಂತು. ಸೆಲ್ಕೋ ಫೌಂಡೇಶನ್ ಮತ್ತು ಒಂದು ಸ್ಥಳೀಯ NGO ಸಹಾಯದಿಂದ ಅನ್ಸಾರಿಯರು ಒಂದು ದೊಡ್ಡ ನಿರ್ಧಾರ ಮಾಡಿದ್ರು. ತಮ್ಮ ಮನೆಗೆ ಸೋಲಾರ್ ಪ್ಯಾನೆಲ್ ಹಾಕ್ಸ್ಕೊಳ್ಳೋಕೆ ಬ್ಯಾಂಕ್ ಲೋನ್ಗೆ ಅಪ್ಲೈ ಮಾಡಿದ್ರು. ಆ ಸಾಲದ ಮೊತ್ತ ಎಷ್ಟು ಗೊತ್ತಾ? ಕೇವಲ 15,000 ರೂಪಾಯಿ. ಆದರೆ ಈ ಚಿಕ್ಕ ಮೊತ್ತ ಅವರ ಬದುಕಿನ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಈ ಒಂದು ಹೂಡಿಕೆ ಅವರ ಮನೆಗೆ ಮತ್ತೆ ಅವರ ದುಡಿಮೆಗೆ ನಿರಂತರವಾದ ಕ್ಲೀನ್ ಎನರ್ಜಿಯನ್ನು ತಂದುಕೊಡ್ತು. ಇದರ ರಿಸಲ್ಟ್ ಏನಾಯಿತು? ಅದ್ಭುತ! ದಿನಕ್ಕೆ 150 ರೂಪಾಯಿ ದುಡಿತಿದ್ದ ಅನ್ಸಾರಿಯವರ ಆದಾಯ ಈಗ 250 ರೂಪಾಯಿಗೆ ಜಿಗೀತು. ಯಾಕಂದ್ರೆ ಈಗ ಕರೆಂಟ್ ಹೋಗೋ ಚಿಂತೆಯೇ ಇಲ್ಲ. ಅಂದ್ರೆ ಯೋಚನೆ ಮಾಡಿ, ನಿರಂತರ ವಿದ್ಯುತ್ ಸಿಕ್ಕಿದ್ದಕ್ಕೆ ಅವರ ದುಡಿಮೆ ಹೆಚ್ಚಾಯಿತು, ಅವರ ಕುಟುಂಬಕ್ಕೆ ಒಂದು ಆರ್ಥಿಕ ಭದ್ರತೆ ಸಿಕ್ತು.
ಓಕೆ, ಈಗ ವಾಪಸ್ ನಮ್ಮ ಪಂಚಾಯಿತಿ ಚರ್ಚೆಗೆ ಬರೋಣ. ಕಟ್ಟಿಗೆ ಕಾಟೆಯಾರು, ಪೆಟ್ರೋಲ್ ಪಂಪ್ ಪಾಪಣ್ಣ ಅವರ ವಾದಗಳಿದ್ವಲ್ಲ, ಅನ್ಸಾರಿ ಅವರ ಈ ಕಥೆ ಅವರ ವಾದಗಳಿಗೆ ಏನು ಉತ್ತರ ಕೊಡುತ್ತೆ ಅಂತ ನೋಡೋಣ ಬನ್ನಿ.
ಒಂದು ಕಡೆ ಪೆಟ್ರೋಲ್, ಕಟ್ಟಿಗೆಯಂತಹ ಇಂಧನಗಳಿವೆ. ಇವು ಭೂಮಿಯಲ್ಲಿ ಸೀಮಿತವಾಗಿವೆ, ಖಾಲಿಯಾಗ್ತಾ ಹೋಗುತ್ತೆ, ಪರಿಸರವನ್ನ ಹಾಳ್ಮಾಡುತ್ತೆ. ಅಷ್ಟೇ ಅಲ್ಲ, ಬೆಲೆ ಕೂಡ ಇವತ್ತು ಒಂದು, ನಾಳೆ ಇನ್ನೊಂದು. ಆದ್ರೆ ಇನ್ನೊಂದು ಕಡೆ ಸೌರಶಕ್ತಿ ಇದೆ. ಇದು ಸೂರ್ಯ ಇರೋವರೆಗೂ ಸಿಗುತ್ತೆ, ಅಂದ್ರೆ ಅನಂತ. ಇದು ಪರಿಸರಕ್ಕೂ ಒಳ್ಳೆಯದು, ಮತ್ತೆ ಇದರ ಖರ್ಚು ಕೂಡ ಹೆಚ್ಚು ಕಡಿಮೆ ಸ್ಥಿರವಾಗಿರುತ್ತೆ. ಇದರಿಂದ ಎಲ್ಲರಿಗೂ ಅನುಕೂಲ.
ಹಾಗಾದ್ರೆ ವಿದ್ಯುತ್ ಯಾಕೆ ಬೇಕು? ಬರೀ ದೊಡ್ಡ ಫ್ಯಾಕ್ಟರಿಗಳಿಗಷ್ಟೇನಾ? ಖಂಡಿತ ಇಲ್ಲ, ಹಳ್ಳಿಯ ಪ್ರತಿಯೊಂದು ಮನೆಗೂ ಬೇಕು. ಯೋಚನೆ ಮಾಡಿ, ಮೊಬೈಲ್ ಚಾರ್ಜ್ ಮಾಡೋಕೆ, ಮಿಕ್ಸರ್ ಹಾಕೋಕೆ, ಎಲ್ಲಕ್ಕಿಂತ ಮುಖ್ಯವಾಗಿ ರಾತ್ರಿ ಹೊತ್ತು ಮಕ್ಕಳು ಓದೋಕೆ ಒಂದು ಲೈಟ್ ಬೇಕೇ ಬೇಕು. ನಮ್ಮ ದಿನನಿತ್ಯದ ಬದುಕೇ ವಿದ್ಯುತ್ ಮೇಲೆ ನಿಂತಿದೆ ಅಲ್ವಾ?
ಅನ್ಸಾರಿಯವರ ಈ ಯಶಸ್ಸು ಅವರೊಬ್ಬರಿಗೆ ಸೀಮಿತವಾಗಿ ಉಳಿಲಿಲ್ಲ. ಇದು ಇಡೀ ಊರಿಗೆ ಸ್ಫೂರ್ತಿಯಾಗಿ ಹರಡಿತು. ಒಬ್ಬ ವ್ಯಕ್ತಿ ಇಟ್ಟ ಒಂದು ಸಣ್ಣ ಹೆಜ್ಜೆ ಇಡೀ ಸಮುದಾಯದ ದಿಕ್ಕನ್ನೇ ಹೇಗೆ ಬದಲಾಯಿಸ್ತು ಅಂತ ನೋಡೋದು ತುಂಬಾನೇ ಇಂಟ್ರೆಸ್ಟಿಂಗ್. ನಂತರ ನಡೆದ ಒಂದು ಘಟನೆ ಇದೆಯಲ್ಲ, ಅದು ನಿಜಕ್ಕೂ ಅದ್ಭುತ. ಒಂದ್ಸಲ ಏನಾಯ್ತು ಅಂದ್ರೆ, ಊರಲ್ಲಿ ಸತತ 3 ದಿನ ಕರೆಂಟೇ ಇರಲಿಲ್ಲ. ಇಡೀ ಊರೇ ಕತ್ಲಲ್ಲಿ. ಆದ್ರೆ ಅನ್ಸಾರಿ ಮನೆಯಲ್ಲಿ ಮಾತ್ರ ಸೋಲಾರ್ ಬೆಳಕಿತ್ತು. ಆಗ ನೋಡಿ ಊರಿನ ಜನರೆಲ್ಲ ತಮ್ಮ ಮೊಬೈಲ್ ಫೋನ್ ಚಾರ್ಜ್ ಮಾಡ್ಸಕ್ಕೆ ಅನ್ಸಾರಿ ಮನೆ ಮುಂದೆ ಕ್ಯೂ ನಿಂತಿದ್ರು. ಆವಾಗ್ಲೇ ಎಲ್ರಿಗೂ ಸೋಲಾರ್ ಪವರ್ನ ನಿಜವಾದ ಬೆಲೆ ಗೊತ್ತಾಗಿದ್ದು.
ಆ ಒಂದೇ ಒಂದು ಘಟನೆ ಸಾಕಿತ್ತು. ಅದಾದ ನಂತರ ಮಗನ್ಪುರದಲ್ಲಿ ಒಂದು ಸಣ್ಣ ಸೋಲಾರ್ ಕ್ರಾಂತಿನೇ ಶುರುವಾಯಿತು. ಅನ್ಸಾರಿ ಅವರನ್ನ ನೋಡಿ 50ಕ್ಕೂ ಹೆಚ್ಚು ಮನೆಗಳು ತಮ್ಮ ಮನೆಯ ಮೇಲೂ ಸೋಲಾರ್ ಪ್ಯಾನೆಲ್ ಹಾಕೊಂಡು.
ಈ ಪ್ರಯಾಣ ಇಲ್ಲಿಗೆ ನಿಲ್ಲಿಲ್ಲ. ಅನ್ಸಾರಿ ಹಾಕಿಸಿದ 2 ಪ್ಯಾನೆಲ್ಗಳಿಂದ ಶುರುವಾದ ಕಥೆ 50ಕ್ಕೂ ಹೆಚ್ಚು ಮನೆಗಳಿಗೆ ಹಬ್ಬಿ 2022ರ ಹೊತ್ತಿಗೆ ಊರಿನ ಸುಮಾರು 200 ಮನೆಗಳಿಗೆ ಸೋಲಾರ್ ವಿದ್ಯುತ್ ತಲುಪಿಸಬೇಕು ಅನ್ನೋ ದೊಡ್ಡ ಗುರಿಯನ್ನ ಇಟ್ಕೊಂಡ್ರು. ಇದನ್ನೇ ಅಲ್ವಾ ಒಂದು ಸಮುದಾಯ ಇಂಧನದಲ್ಲಿ ಸ್ವಾವಲಂಬಿಯಾಗೋದು ಅಂದ್ರೆ?
ಈ ಮಗನ್ಪುರ ಹಳ್ಳಿಯ ಕಥೆ ಇದೆಯಲ್ಲ, ಇದು ಬರೀ ಒಂದು ಊರಿನ ಕಥೆ ಅಲ್ಲ. ಇದು ವಿಶ್ವಸಂಸ್ಥೆಯ ಒಂದು ದೊಡ್ಡ ಗುರಿಗೆ, ಅಂದ್ರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 7ಗೆ ಒಂದು ಪರ್ಫೆಕ್ಟ್ ಉದಾಹರಣೆ. ಆ ಗುರಿಯ ಉದ್ದೇಶ ಏನಪ್ಪಾ ಅಂದ್ರೆ 2030ರ ಒಳಗಾಗಿ ಪ್ರಪಂಚದ ಪ್ರತಿಯೊಬ್ಬರಿಗೂ ಕೈಗೆಟುಕುವ ಬೆಲೆಯಲ್ಲಿ ನಂಬಿಕೆಗೆ ಅರ್ಹವಾದ ಶುದ್ಧ ಇಂಧನ ಸಿಗುವಂತೆ ಮಾಡೋದು.
ಹಾಗಾದ್ರೆ ಈ ಇಡೀ ಕಥೆಯಿಂದ ನಮ್ಗೆ ಅರ್ಥವಾಗೋದು ಏನು? ಬದಲಾವಣೆ ಅನ್ನೋದು ಒಬ್ಬ ವ್ಯಕ್ತಿಯಿಂದ ಶುರುವಾಗಬಹುದು, ಆದ್ರೆ ಅದು ಇಡೀ ಸಮುದಾಯವನ್ನೇ ಬೆಳಗಬಲ್ಲದು. ಮಗನ್ಪುರ್ ಗ್ರಾಮ ಸೌರಶಕ್ತಿಯ ದಾರಿಯನ್ನ ಆಯ್ಕೆ ಮಾಡ್ಕೊಂಡಿತು. ಹಾಗಾದ್ರೆ ನಮ್ಮ ಸಮುದಾಯಗಳ ಸುಸ್ಥಿರ ಭವಿಷ್ಯಕ್ಕೆ ಯಾವ ರೀತಿಯ ಶಕ್ತಿ ಬೇಕು? ಈ ಪ್ರಶ್ನೆ ಯೋಚನೆ ಮಾಡಬೇಕಾದದ್ದು.
ಒಂದು ಸಣ್ಣ ಹಳ್ಳಿಯಲ್ಲಿ ಶುರುವಾದ ಚರ್ಚೆ ಇಡೀ ದೇಶದ ಭವಿಷ್ಯವನ್ನೇ ಹೇಗೆ ನಿರ್ಧರಿಸಬಹುದು ಅಂತ ಎಂದಾದ್ರೂ ಯೋಚಿಸಿದ್ದೀರಾ? ಇಂದು ನಾವು ಕೈಗೆಟುಕುವ ಮತ್ತು ಶುದ್ಧ ಇಂಧನದ ಬಗ್ಗೆ ಮಾತಾಡೋಣ. ಇದು ಬರೀ ಕರೆಂಟಿನ ಕಥೆಯಲ್ಲ, ಇದು ನಮ್ಮೆಲ್ಲರ ಪ್ರಗತಿಯ ಕಥೆ. ಹಾಗಾದ್ರೆ ಬನ್ನಿ, ಈ ಚರ್ಚೆಯ ಹಿಂದಿನ ಅಸಲಿ ವಿಷಯ ಏನು ಅಂತ ನೋಡೋಣ.
ನೋಡಿ, ಈ ಚರ್ಚೆಯ ಎರಡು ಮುಖಗಳು ಇವ್ರೆ. ಒಂದು ಕಡೆ ಭವಿಷ್ಯದ ಬಗ್ಗೆ ಯೋಚಿಸುವ ಸೋಲಾರ್ ಸಲೀಂ ಸೌರಶಕ್ತಿಯೇ ನಮ್ಮ ದಾರಿ ಅಂತಾರೆ. ಇನ್ನೊಂದು ಕಡೆ ಪರಂಪರೆಯನ್ನೇ ನಂಬ್ಕೊಂಡಿರುವ ಕಟ್ಟಿಗೆ ಕಾಟಯ್ಯ, ಅವರ ಜೀವನವೇ ಕಟ್ಟಿಗೆಯನ್ನ ಅವಲಂಬಿಸಿದೆ. ಇದು ಕೇವಲ ಇಬ್ಬರು ವ್ಯಕ್ತಿಗಳ ವಾದ ಅಷ್ಟೇ ಅಲ್ಲ, ಇದು ಹಳೆ ಮತ್ತು ಹೊಸ ಆಲೋಚನೆಗಳ ನಡುವಿನ ಒಂದು ಸಂಘರ್ಷ.
ಕಟ್ಟಿಗೆ ಕಾಟಯ್ಯನವರಂಥವರ ಪ್ರಶ್ನೆ ಕೇಳಿದ್ರೆ ಅದು ಸರಿನೇ ಅನ್ಸುತ್ತೆ ಅಲ್ವಾ? ಯಾಕಂದ್ರೆ ಅವರ ಜೀವನೋಪಾಯವೇ ಸಾಂಪ್ರದಾಯಿಕ ಇಂಧನಗಳ ಮೇಲೆ ನಿಂತಿದೆ. ಹಾಗಿದ್ದಾಗ ಈ ಹೊಸ ಬದಲಾವಣೆ ನಮ್ಗೆ ಯಾಕೆ ಬೇಕು ಅಂತ ಅವರು ಕೇಳೋದು ಸಹಜ. ಅವರ ಈ ಪ್ರಶ್ನೆಯ ಹಿಂದಿರೋ ಆತಂಕವನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಈ ಚರ್ಚೆಯ ಮೂಲ ಏನು ಗೊತ್ತಾ? ಅದು ಎರಡು ತರದ ಇಂಧನಗಳ ನಡುವಿನ ವ್ಯತ್ಯಾಸ. ಒಂದು, ನಾವು ನೂರಾರು ವರ್ಷಗಳಿಂದ ಬಳಸ್ತಾನೆ ಬಂದಿರೋ ಪಳೆಯುಳಿಕೆ ಇಂಧನಗಳು. ಮತ್ತೊಂದು, ನಮ್ಮ ಮುಂದಿನ ಭವಿಷ್ಯ ಅಂತ ಹೇಳಲಾಗ್ತಿರೋ ನವೀಕರಿಸಬಹುದಾದ ಇಂಧನ. ಈ ಪಳೆಯುಳಿಕೆ ಇಂಧನಗಳ ಜೊತೆ ಎರಡು ದೊಡ್ಡ ಸಮಸ್ಯೆಗಳಿವೆ. ಒಂದು, ಇವು ಸೀಮಿತ, ಅಂದ್ರೆ ಒಂದಲ್ಲ ಒಂದು ದಿನ ಖಾಲಿಯಾಗೇ ಆಗುತ್ತೆ. ಎರಡು, ಇವುಗಳನ್ನ ಬಳಸೋದ್ರಿಂದ ನಮ್ಮ ಪರಿಸರ ಹಾಳಾಗುತ್ತೆ.
ಅದಕ್ಕೆ ಬೇರೆ ದಾರಿ ಹುಡುಕೋದು ಈಗ ಒಂದು ಆಯ್ಕೆ ಅಲ್ಲ, ಬದಲಾಗಿ ಅದು ಅನಿವಾರ್ಯ. ಸರಿ, ಈ ಸಾಮಾನ್ಯ ಚರ್ಚೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ಶುದ್ಧ ಇಂಧನ ನಿಜ ಜೀವನದಲ್ಲಿ ಹೇಗೆ ಬದಲಾವಣೆ ತಂದಿದೆ ಅಂತ ತೋರ್ಸೋ ಒಂದು ನೈಜ ಕಥೆ ಕೇಳೋಣ ಬನ್ನಿ. ಇದು ಜಾರ್ಖಂಡ್ನ ರಿಯಾಜುದ್ದೀನ್ ಅನ್ಸಾರಿ ಅವರ ಕಥೆ. ರಿಯಾಜುದ್ದೀನ್ ಅನ್ಸಾರಿ ಒಬ್ಬ ಟೈಲರ್. ಆದರೆ ಅವರ ಊರಾದ ಮಗನ್ಪುರದಲ್ಲಿ ಪದೇ ಪದೇ ಕರೆಂಟ್ ಹೋಗ್ತಿತ್ತು. ಇದರಿಂದ ಅವರ ಹೊಲಿಗೆ ಮಷೀನ್ ನಿಂತು ಹೋಗ್ತಿತ್ತು. ಅವರ ಕೆಲಸಕ್ಕೆ ಮತ್ತು ಜೀವನಕ್ಕೆ ಇದು ದೊಡ್ಡ ಬ್ರೇಕ್ ಹಾಕಿದ ಹಾಗೆ ಆಗಿತ್ತು. ಕರೆಂಟ್ ಇಲ್ದಿರೋದು ಅವರ ಆದಾಯದ ಮೇಲೆ ನೇರ ಪರಿಣಾಮ ಬೀರಿತ್ತು. ಯೋಚನೆ ಮಾಡಿ, ದಿನದಲ್ಲಿ ಕೆಲವು ಗಂಟೆ ಕರೆಂಟ್ ಇಲ್ದ ಕಾರಣಕ್ಕೆ ಅವರ ಸಂಪಾದನೆ ಕೇವಲ 150 ರೂಪಾಯಿಗೆ ಇಳಿದೋಗ್ತಿತ್ತು. ಇದು ಅವರ ಸಂಸಾರಕ್ಕೆ ನಿಜಕ್ಕೂ ದೊಡ್ಡ ಹೊರೆಯಾಗಿತ್ತು. ಈ ಸಮಸ್ಯೆಗೆ ಪರಿಹಾರವಾಗಿ 2020ರಲ್ಲಿ ಸೆಲ್ಕೋ ಫೌಂಡೇಶನ್ ಮತ್ತು ಸ್ಥಳೀಯ ಎನ್ಜಿಒ ಸಹಾಯದಿಂದ ಅನ್ಸಾರಿಯವರು ಬ್ಯಾಂಕ್ ಲೋನ್ ತಗೊಂಡು ತಮ್ಮ ಮನೆಯ ಮೇಲೆ ಎರಡು ಸೋಲಾರ್ ಪ್ಯಾನೆಲ್ ಹಾಕ್ಸ್ಕೊಂಡ್ರು. ಇದು ಅವರ ಜೀವನಕ್ಕೆ ಸಿಕ್ಕ ಒಂದು ದೊಡ್ಡ ತಿರುವು. ಇದರ ಪರಿಣಾಮ ಏನಾಯ್ತು ಗೊತ್ತಾ? ನಿಜಕ್ಕೂ ಅದ್ಭುತ. ಸೋಲಾರ್ ಪವರಿಂದ ನಿರಂತರ ಕರೆಂಟ್ ಸಿಕ್ಕಿದ್ದಕ್ಕೆ ಅವರ ದಿನದ ಗಳಿಕೆ 150 ರೂಪಾಯಿಂದ ಸೀದಾ 250 ರೂಪಾಯಿಗೆ ಜಿಗಿತು. ನೋಡಿ, ಶುದ್ಧ ಇಂಧನ ತರಬಲ್ಲ ನಿಜವಾದ ಆರ್ಥಿಕ ಬದಲಾವಣೆ ಅಂದ್ರೆ ಇದೆ. ಈ ಬದಲಾವಣೆ ಬಗ್ಗೆ ಅನ್ಸಾರಿ ಅವರೇ ಹೇಳ್ತಾರೆ, "ಬದಲಾವಣೆ ಬಂದಿದೆ." ಈ ಒಂದು ಸಣ್ಣ ವಾಕ್ಯದಲ್ಲಿ ಎಷ್ಟು ದೊಡ್ಡ ಅರ್ಥ ಅಡಗಿದೆ ಅಲ್ವಾ? ಇದು ಅವರ ಅನುಭವದ ಮಾತು. ಅನ್ಸಾರಿಯವರ ಈ ಯಶಸ್ಸು ಬರೀ ಅವರಿಗಷ್ಟೇ ಸೀಮಿತವಾಗಿಲಿಲ್ಲ, ಅದೊಂದು ಸ್ಫೂರ್ತಿಯ ಕಿಡಿಯಾಯ್ತು. ಅವರು ನೋಡಿ ಅದೇ ಊರಿನ ಇನ್ನೂ 50 ಕುಟುಂಬಗಳು ಸೋಲಾರ್ ಪ್ಯಾನೆಲ್ ಹಾಕೊಂಡವು. ಅಂದ್ರೆ ಒಂದು ಬದಲಾವಣೆ ಇಡೀ ಸಮುದಾಯವನ್ನೇ ಬೆಳಗಿತು. ಸರಿ, ಈಗ ಒಂದು ಪುಟ್ಟ ಹಳ್ಳಿಯ ಕಥೆಯಿಂದ ನಮ್ಮ ದೃಷ್ಟಿಯನ್ನ ಸ್ವಲ್ಪ ದೊಡ್ಡದು ಮಾಡೋಣ, ದೇಶದ ಮಟ್ಟಿಗೆ ನೋಡೋಣ. ಅನ್ಸಾರಿ ಅವರ ಮನೆಯ ಮೇಲಿನ ಸೋಲಾರ್ ಪ್ಯಾನೆಲ್ಗಳು ಒಂದು ದೊಡ್ಡ ರಾಷ್ಟ್ರೀಯ ಯೋಜನೆಯ ಸಣ್ಣ ಭಾಗ ಅಷ್ಟೇ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವು ಸುಸ್ಥಿರ ಅಭಿವೃದ್ಧಿ ಗುರಿ 7ಕ್ಕೆ ಬದ್ಧವಾಗಿದೆ. ಇದರ ಉದ್ದೇಶ ತುಂಬಾ ಸ್ಪಷ್ಟ: ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಕೈಗೆಟುಕುವ ದರದಲ್ಲಿ ನಿರಂತರವಾಗಿ ಸಿಗುವ ಶುದ್ಧ ಇಂಧನವನ್ನು ತಲುಪಿಸುವುದು. ಈ ಗುರಿ ಸಾಧಿಸೋಕೆ ಭಾರತ 175 ಗಿಗಾವಾಟ್ನ ನವೀಕರಿಸಬಹುದಾದ ಇಂಧನ ಉತ್ಪಾದನೆ ಮಾಡೋ ಗುರಿ ಇಟ್ಕೊಂಡಿದೆ. ಇದರಲ್ಲಿ ಸಿಂಹಪಾಲು, ಅಂದ್ರೆ 100 ಗಿಗಾವಾಟ್, ಸೌರಶಕ್ತಿಗೆ ಮೀಸಲು. ಇದು ನಮ್ಮ ದೇಶದಲ್ಲಿ ಸೂರ್ಯನ ಶಕ್ತಿಗೆ ಎಷ್ಟು ಮಹತ್ವ ಇದೆ ಅನ್ನೋದನ್ನ ತೋರ್ಸುತ್ತೆ. ಈ ದೊಡ್ಡ ಗುರಿಯನ್ನು ತಲುಪೋಕೆ ನಾವು ಹಲವು ದಾರಿಗಳನ್ನು ಹಿಡಿದಿದ್ದೇವೆ. ಸೂರ್ಯನಿಂದ ಸೋಲಾರ್ ಪವರ್, ಗಾಳಿಯಿಂದ ವಿಂಡ್ ಪವರ್, ನೀರಿನಿಂದ ಹೈಡ್ರೋ ಪವರ್ ಮತ್ತು ಹಳ್ಳಿಗಳ ಮನೆಗಳಿಗೆ ವರದಾನವಾದ ಬಯೋಗ್ಯಾಸ್, ಹೀಗೆ ಹಲವು ಮೂಲಗಳಿವೆ.
ಆದರೆ ಈ ದೊಡ್ಡ ದೊಡ್ಡ ರಾಷ್ಟ್ರೀಯ ಯೋಜನೆಗಳು ಸಾಮಾನ್ಯ ಜನರ ಮನೆ ಬಾಗಿಲಿಗೆ ತಲುಪೋದು ಹೇಗೆ? ಅಲ್ಲೇ ನೋಡಿ ಗ್ರಾಮ ಪಂಚಾಯಿತಿಗಳ ಪಾತ್ರ ಶುರುವಾಗೋದು. ನಿಜ ಹೇಳಬೇಕು ಅಂದ್ರೆ ಈ ಬದಲಾವಣೆಯ ಅಸಲಿ ಹೀರೋಗಳು ಸ್ಥಳೀಯ ನಾಯಕರು. ಗ್ರಾಮ ಪಂಚಾಯಿತಿಗಳು ಸರ್ಕಾರದ ಯೋಜನೆಗಳು ಮತ್ತು ಜನರ ಅಗತ್ಯತೆಗಳ ನಡುವೆ ಒಂದು ಸೇತುವೆ ಹಾಗೆ ಕೆಲಸ ಮಾಡ್ತವೆ. ಹಾಗಾದ್ರೆ ಗ್ರಾಮ ಪಂಚಾಯಿತಿಗಳು ಏನ್ ಮಾಡ್ಬಹುದು? ಇಲ್ಲಿದೆ ನೋಡಿ ಒಂದು 5 ಹಂತದ ಸರಳ ಪ್ಲಾನ್. ಮೊದ್ಲು ಯಾವ ಯೋಜನೆಗಳು ಲಭ್ಯ ಇವೆ ಅಂತ ಗುರುತಿಸೋದು. ಆಮೇಲೆ ನಮ್ಮ ಊರಿಗೆ ಏನ್ ಬೇಕು ಅಂತ ಅರ್ಥ ಮಾಡ್ಕೊಳ್ಳೋದು. ಜನರಲ್ಲಿ ಜಾಗೃತಿ ಮೂಡಿಸಿ ಹೊಸ ತಂತ್ರಜ್ಞಾನಗಳನ್ನು ಪರಿಚಯಿಸೋದು. ಕೊನೆಗೆ ಎಲ್ಲವೂ ಸರಿಯಾಗಿ ನಡೀತಿದೆಯಾ ಅಂತ ನೋಡ್ಕೊಳ್ಳೋದು. ಖಂಡಿತ ಈ ಎಲ್ಲದಕ್ಕೂ ಹಣಕಾಸಿನ ನೆರವು ಬೇಕೇ ಬೇಕು. ಹಾಗಾದ್ರೆ ದುಡ್ಡೆಲ್ಲಿಂದ ಬರುತ್ತೆ? ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮಜ್ಯೋತಿ ಯೋಜನೆಯಂತಹ ಕೇಂದ್ರ ಸರ್ಕಾರದ ಯೋಜನೆಗಳಿವೆ. ಸೋಲಾರ್ ಪಂಪ್ಗಳಿಗೆ, ಬಯೋಗ್ಯಾಸ್ ಪ್ಲಾಂಟ್ಗಳಿಗೆ ಸಬ್ಸಿಡಿ ಸಿಗುತ್ತೆ. ಅಷ್ಟೇ ಅಲ್ಲ, ಪಂಚಾಯಿತಿಗಳೇ ಮುಂದೆ ಬಂದು ಸಾಲ ಅಥವಾ ಬೇರೆ ರೀತಿಯ ಪ್ರೋತ್ಸಾಹ ಕೊರಬಹುದು. ಸರಿ, ಇದೆಲ್ಲವನ್ನೂ ನೋಡಿದ ಮೇಲೆ ನಮ್ಮ ಮುಂದಿರುವ ಪ್ರಶ್ನೆ, ಇಂಧನದ ಭವಿಷ್ಯ ಹೇಗಿರಲಿದೆ? ನವೀಕರಿಸಬಹುದಾದ ಇಂಧನದ ಕಡೆಗಿನ ಈ ಪಯಣ ನಮ್ಮ ಭವಿಷ್ಯಕ್ಕೆ ಯಾಕೆ ಇಷ್ಟು ಮುಖ್ಯ ಅನ್ನೋದನ್ನ ಒಮ್ಮೆ ನೋಡೋಣ. ಶುದ್ಧ ಇಂಧನ ಅಂದರೆ ಕೇವಲ ಲೈಟು, ಫ್ಯಾನ್ ಅಷ್ಟೇ ಅಲ್ಲ. ಅದರ ಲಾಭಗಳು ಅದಕ್ಕಿಂತ ಎಷ್ಟೋ ದೊಡ್ಡದು. ಇದು ಗಾಳಿಯನ್ನ ಶುದ್ಧವಾಗಿಡುತ್ತೆ, ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ. ಅಷ್ಟೇ ಅಲ್ಲ, ಸ್ಥಳೀಯವಾಗಿಯೇ ಹೊಸ ಹೊಸ ಕೆಲಸಗಳನ್ನೂ ಸೃಷ್ಟಿ ಮಾಡುತ್ತೆ.
ಕೊನೆಗೆ ನಾವು ತಲುಪಬೇಕಾದ ಗುರಿ ಒಂದೇ. ಇಂಧನದ ಭವಿಷ್ಯ ಇರೋದು ನವೀಕರಿಸಬಹುದಾದ ಇಂಧನದಲ್ಲಿ. ಅದು ಶುದ್ಧವಾಗಿರ್ಬೇಕು, ಮತ್ತೆ ಮತ್ತೆ ಸಿಗುವಂತಿರ್ಬೇಕು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲರಿಗೂ ಸುಲಭವಾಗಿ ಸಿಗುವಂತಿರ್ಬೇಕು.
ಈ ದೊಡ್ಡ ಬದಲಾವಣೆ ಅನ್ನೋದು ಕೇವಲ ಸರ್ಕಾರದ ಕೆಲಸ ಅಲ್ಲ, ಇದು ಒಂದು ಸಾಮೂಹಿಕ ಪ್ರಯತ್ನ. ಇದರಲ್ಲಿ ಪ್ರತಿಯೊಬ್ಬರ ಭಾಗವಹಿಸುವಿಕೆಯೂ ಅಷ್ಟೇ ಮುಖ್ಯ. ಜನರ ಸಹಕಾರ ಇಲ್ಲದೆ ಈ ಪರಿವರ್ತನೆ ಯಶಸ್ವಿಯಾಗೋದು ಕಷ್ಟ.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಕಟ್ಟಿಗೆ ಕಾಟಯ್ಯನವರ ಅನುಮಾನದಿಂದ ಶುರುವಾಗಿ ಅನ್ಸಾರಿ ಅವರ ಯಶಸ್ಸಿನ ಕಥೆಯವರೆಗೂ ನಾವು ನೋಡಿದ್ದೇವೆ. ಹಾಗಾದ್ರೆ ಯಾವುದೇ ಒಂದು ಸಮುದಾಯ ತನ್ನ ಪ್ರತಿ ಮನೆಗೂ ಶುದ್ಧ ಇಂಧನವನ್ನು ತಲುಪಿಸಬೇಕು ಅಂದ್ರೆ ಅದು ಇಡಬೇಕಾದ ಮೊದಲ ಹೆಜ್ಜೆ ಯಾವುದು? ಇದೊಂದು ಯೋಚಿಸಬೇಕಾದ ವಿಷಯ ಅಲ್ವಾ?